ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಇತರೆ ಭಾಷೆಗಳೊಂದಿಗೆ ಕನ್ನಡದ ಬಾಂಧವ್ಯ ಅಂತ ನಾವು ಮಾತಾಡುವಾಗ ಯಾವ ಭಾಷೆ ಜಾಗತಿಕವಾಗಿ ತನ್ನನ್ನು ತಾನು ತೆರೆದುಕೊಳ್ಳಬೇಕು ಅಂತ ಇಚ್ಛೆ ಪಡುತ್ತೋ, ಸದಾ ಜೀವಂತಿಕೆಯಿಂದ ಇರಬೇಕು ಅಂತ ಇಚ್ಛೆ ಪಡುತ್ತೋ, ಬೆಳವಣಿಗೆಯನ್ನ ಇಚ್ಛೆ ಪಡುತ್ತೋ, ಅದು ಕೊಡುಕೊಳ್ಳುವಿಕೆಯನ್ನ ಒಪ್ಕೊಳ್ಬೇಕು ಮತ್ತೆ ಅದನ್ನ ಒಗ್ಗಿಕೊಳ್ಬೇಕಾಗ್ತದೆ. ಕನ್ನಡವೂ ಸಹ ಈ ಮಾನದಂಡದಲ್ಲೇ ಇರಬೇಕಾಗ್ತದೆ.
ನಾನು ರಿಷಬ್, ನಾನು ರಿಷಬ್, ನಾನು ರಿಷಬ್.
ಕನ್ನಡ ಒಂದು ದ್ರಾವಿಡ ಭಾಷೆ ಆಗಿರೋದ್ರಿಂದ ಅದು ತಮಿಳು, ತೆಲುಗು ಮತ್ತೆ ಮಲಯಾಳಂ, ತುಳು ಇವುಗಳ ಜೊತೆಗೆ ಸಂಬಂಧ ಇರೋದು ಅದು ಒಂದು ಸಾಮಾನ್ಯ ಸಂಗತಿ ಅಂತ ನಾವು ಭಾವಿಸ್ಬೋದು.
ಏನು ಮಾಡ್ತೀರಿ?
ಆದರೆ ಅದರ ಜೊತೆಗೆ ನಮ್ಮದೇ ದೇಶದ ಸಂಸ್ಕೃತ ಜೊತೆಗೂ ಸಂಬಂಧ ಹೊಂದಿರೋದು ಸಾಮಾನ್ಯ ಅಂತ ಅನಿಸ್ಬೋದು. ಈಗೇನಾಗ್ತದೆ, ಈಗ ನಮ್ಮ ಕನ್ನಡದ ನೆಲದಲ್ಲಿ ಹಿಮಾಲಯ ಮತ್ತು ಸರೋವರಗಳಿಲ್ಲ. ಹಿಮಾಲಯ ಸರೋವರ ಅನ್ನೋದನ್ನ ನಾವು ಅಲ್ಲಿಂದಲೇ ತಗೊಂಡು ಎರವಲು ಪಡ್ಕೊಂಡು ಅದನ್ನ ನಾವು ಇಲ್ಲೂ ಹಂಗೆ ಉಚ್ಚಾರಣೆ ಮಾಡ್ತೀವಿ. ಅದು ತಗೊಳ್ಳೋದ್ರಿಂದ ಕನ್ನಡಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಈ ಕೊಡುಕೊಳ್ಳುವಿಕೆ ಯಾವಾಗಲೂ ಇರಬೇಕು ಅಂತ ನನಗನ್ಸುತ್ತೆ. ಜೊತೆಗೆ ನಾವು ಜಾಗತಿಕವಾಗಿ ಬೆಳಿಬೇಕು ಅಂತ ಯೋಚನೆ ಮಾಡ್ತಿರೋದ್ರಿಂದ ಕನ್ನಡದವರು ಕೆಲವು ಇಂಗ್ಲೀಷ್ ಭಾಷೆಯ ಪದಗಳನ್ನು ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ. ಈಗ ದಿನನಿತ್ಯದಲ್ಲಿ ನಾವು ಈಗ ಒಂದು ಬಾಟಲ್, ಅದನ್ನು ನಾವು ಬಾಟ್ಲಿ ಅಂತ ಕನ್ನಡದಲ್ಲಿ ಮಾತಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆಮೇಲೆ ಈಗ ಕೆಲವು ಈಗ ನಿರ್ಗಮನ ಅಂತ ಹಾಕಿರ್ತಾರೆ ಯಾವುದು ಡೋರ್ ಮೇಲೆ, ಅದು ಹೊರಗೆ ಈ ಥರ ಹಾಕೋದ್ರಿಂದ ಅದು ನಮಗೆ ಯಾಕೋ ಹೊರಗೆ ಅನ್ನೋದು ಏನು ಅಂತ ಅನಿಸುತ್ತೆ. ಅದೇ ನಿರ್ಗಮನ ಅಂತ ಅಂದಾಗ ನಮಗೇನು ಅನ್ಸೋದಿಲ್ಲ ಈ ಥರದ್ದು. ಆಮೇಲೆ ಈ ನಾರ್ಮಲಿ ಈಗ ಲಾರಿ, ಬಸ್ಸು, ಇನ್ನೊಂದು ಈ ಥರದ್ದೆಲ್ಲ ಮಾತಾಡುವಾಗ ಅದು ತುಂಬ ಸಹಜ, ಅದು ನಮಗೇನು ತೊಂದರೆ ಅಂತ ಅನ್ಸೋದಿಲ್ಲ. ಹಾಗಾಗಿ ಯಾವುದು ಮಾತಾಡಲಿಕ್ಕೆ ಬಹಳ ಸಹಜವಾಗಿ ಮತ್ತೆ ಸುಲಭವಾಗುತ್ತೋ ಅದನ್ನು ನಾವು ತಗೊಂಡು ನಾವು ಬೆಳೆಯೋದು ಮತ್ತೆ ಬೇರೆ ಭಾಷೆಗಳನ್ನು ಬೆಳೆಯೋದಕ್ಕೆ ಅನುವು ಮಾಡಿಕೊಡೋದ್ರಿಂದ ಯಾವಾಗಲೂ ಕನ್ನಡ ಮತ್ತು ಇತರ ಭಾಷೆಗಳು ಜೀವಂತಿಕೆಯಿಂದ ಇರ್ತದೆ. ಇಲ್ಲ ಅಂದರೆ ಅದು ಬೇರೆ ಭಾಷೆಯಿಂದ ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಅದು ಬೆಳವಣಿಗೆಗೆ ಒಪ್ಕೊಳ್ತಿಲ್ಲ ಮತ್ತು ಅದು ಅಲ್ಲಿಗೆ ಉಳಿತಾ ಹೋಗ್ತದೆ ಅನ್ನೋ ಮಾತನ್ನ ಆಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.